ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಕೆಲಸದಲ್ಲಿ ಅಪಜಯ, ಕೆಲಸದಲ್ಲಿ ತೊಂದರೆ, ಕಿರಿಕಿರಿ, ನೀವು ಅಂದ್ಕೊಂಡಂಥ ಕೆಲಸ ಸಿಗಲ್ಲ. ಸರಿ, ಕೆಲಸ ಮಾಡ್ಲಿಕ್ಕೆ ಹೋದರೆ ಆ ಕೆಲಸ ಆಗೋದಿಲ್ಲ, ಅದು ಕೂಡ ನೋಡ್ಬೋದು. ಕೆಲಸ ಮಾಡ್ತೀರಾ, ಆ ಕೆಲಸದಿಂದ ಉತ್ಪನ್ನ ಇಲ್ಲ, ಆದಾಯ ಇಲ್ಲ, ಲಾಭ ಇಲ್ಲ, ಕೆಲಸದ ವಿಚಾರವಾಗಿ ಹೈರಾಣ ಆಗಿದ್ದೀರಾ, ನೀವು ಓದಿನಂತೆ ಕೆಲಸ ಸಿಕ್ಕಿಲ್ಲ, ನೀವು ಮಾಡುವಂಥ ಕೆಲಸದಿಂದ ಯಾವುದೇ ರೀತಿಯಲ್ಲಿ ಪ್ರಬುದ್ಧವಾಗಿ ಬೆಳೀತಾ ಇಲ್ಲ, ಅಥವಾ ನೀವು ಕೆಲಸ ಮಾಡುವಂಥ ಸ್ಥಳದಲ್ಲಿ ಕಿರಿಕಿರಿ ಕಾಡಾಟ ಹೆಚ್ಚಾಗಿದೆ. ಇದು ಒಂದು ರೀತಿಯಲ್ಲಿ. ಒಬ್ಬ ವ್ಯಕ್ತಿ ಯಾವುದೋ ಕೆಲಸ ಮಾಡಬೇಕು, ಅವನು ಹೋಗ್ತಾ ಇದ್ದಾನೆ, ಆ ಕೆಲಸ ಕಚೇರಿ ಅವು ಇವು ಅಂತ ತಿರುಗಾಡ್ತಾನೆ ಇದ್ದಾನೆ. ಇವತ್ತು ಆ ಕೆಲಸ ನಾಳೆ ಅಂತಾನೆ, ನಾಡಿದ್ದಂತಾನೆ, ಹೀಗೆ ವರ್ಷೊಂಬತ್ತು ಕಾಲ ಆ ಕೆಲಸದಿಂದ ಬಿದ್ದರೂ ಕೂಡ ಅಲ್ಲಿ ಯಾವುದೇ ರೀತಿಯಲ್ಲಿ ಪ್ರಗತಿ ಇಲ್ಲ. ಆ ಕೆಲಸದಿಂದ ಇವ್ರಿಗೆ ಯಾವುದೇ ರೀತಿಯಲ್ಲಿ ಅನುಕೂಲ ಅನ್ನೋದು ಇಲ್ಲ. ಇನ್ನೇನು ಆಗುತ್ತೆ ಆಗುತ್ತೆ ಅನ್ನೋ ಹಂತಕ್ಕೆ ಬಂದು ಹಾಗೆ ನಿಂತಿರುತ್ತೆ ಕೆಲಸ. ಹೀಗೆ ಒಬ್ಬ ವ್ಯಕ್ತಿ ಯಾವುದೇ ರೀತಿಯಲ್ಲಿ ಮನೆ ಕಟ್ತಾನೆ, ಅದು ಅದು ಒಂದು ಕೆಲಸನೇ, ಮನೆ ಕಟ್ಟೋದು ಕೂಡ. ಏನೋ ಒಂದು ಹಂತಕ್ಕೆ ಬಂದಿರುತ್ತೆ, ಮನೆ ನಿಂತೋಗಿರುತ್ತೆ, ಯಾಕೆ ದುಡ್ಡಿಲ್ಲ, ಮತ್ತೊಂದಾಗಿರುತ್ತೆ, ಏನೋ ಒಂದು ತಕರಾರುಗಳು ತೊಂದರೆಗಳಾಗಿರುತ್ತೆ, ಅಥವಾ ಹಣಕಾಸಿನ ಸಮಸ್ಯೆ ಬಂದಿರುತ್ತೆ. ಹೀಗೆ ಪ್ರತಿಯೊಂದರಲ್ಲೂ ಕೂಡ ಆ ಮನುಷ್ಯ ಓದಿರುವಂಥ ವಿದ್ಯೆಗೆ ಅನುಗುಣವಾಗಿ ಕೆಲಸ ಸಿಗದೆ, ಅಥವಾ ಮಾಡುವಂಥ ಕೆಲಸದಲ್ಲಿ ಲಾಭ ಇಲ್ಲದೆ, ಕೆಲಸದಲ್ಲಿ ಕಿರಿಕಿರಿ ಅನುಭವಿಸ್ತಾ, ಅಥವಾ ಹಿಡಿದಿರೋ ಕೆಲಸ ಆಗದೆ, ಏನಾದರೂ ಒಂದು ತೊಂದರೆ ತೊಂದರೆ ತಾಪತ್ರಯಗಳಲ್ಲೇ ಜೀವನ ಕಳೀತಾ ಇದ್ರೆ ಜೀವನ ಹೇಗೆ ಮಾಡಬೇಕು? ಜೀವನದಲ್ಲಿ ಕಷ್ಟ ನಷ್ಟ ಸಹಜ. ಅದು ಬರೀ ಕಷ್ಟನೇ ಆಗ್ಬಿಟ್ರೆ, ಅಥವಾ ಆ ಜೀವನ ನಡೆಸಲಿಕ್ಕೆ ಕೆಲಸನೇ ಇಲ್ಲ ಅಂದರೆ ಆ ಜೀವನ ಹೇಗಾಗುತ್ತೆ, ಹೇಗೆ ಸಾಧ್ಯ ಇದೆ? ಯಾವುದೇ ರೀತಿಯಲ್ಲಿ ಕೆಲಸದ ಖಾತ್ರಿಗಳನ್ನೋದು ಯಾವುದು ಕೊಟ್ಟಿಲ್ಲ, ಅಥವಾ ಓದಿರೋರಿಗೆಲ್ಲ ಕೆಲಸ ಸಿಗುತ್ತನ್ನೋ ಇದಿಲ್ಲ. ಆತನ ಸ್ವಪ್ರಯತ್ನ, ಸ್ವಂತ ಒಂದು ಅರಿವು, ತಿಳುವಳಿಕೆ, ಅವನು ಸ್ವಂತಕ್ಕೆ ಯಾರು ಮಾಡ್ಬೋದು, ಸರ್ಕಾರಿ ಕೆಲಸಕ್ಕಾರ ಹೋಗ್ಬೋದು, ಅಥವಾ ಬೇರೆಯವ್ರ ಹತ್ರನೂ ಕೆಲಸ ಮಾಡ್ಬೋದು, ಅಥವಾ ಆ ಓದಿರೋ ತಕ್ಕನಂಗೆ ಏನೋ ಒಂದು ಆ ಜಾಬ್ನ ತೊಗೊಳ್ಬೋದು. ಹಾಗಂದ್ರೆ ಎಲ್ಲರಿಗೂ ಕೊಡ್ಲಿಕ್ಕೆ ಸಾಧ್ಯನಾ? ಅದು ಕೂಡ ಆಗೋದಿಲ್ಲ. ಯಾಕಂದರೆ ಖಾತ್ರಿ ಇಲ್ಲ ಯಾವುದಕ್ಕದು. ಅಂದರೆ ಯಾರಾದರೂ ಒಂದು ಬದ್ಧತೆಯಿಂದ ನೀವು ಓದಿದರೆ ಈ ಕೆಲಸ ನಿಮಗೆ ಖಂಡಿತ ಬರುತ್ತೆ ಅನ್ನೋದಿಲ್ಲ. ಓದಿ ಅದರಲ್ಲಿ ಹೋರಾಟ ಮಾಡಿ ಕೆಲಸನ ಪಡ್ಕೊಳ್ಳಿ. ಇದು ಇಷ್ಟು ನಿಮಗೆ ಖಚಿತವಾಗಿ. ಅಂದರೆ ವಿದ್ಯೆ ಕಲ್ತಾನೆ ಎಲ್ಲರೂ ಜೀವನ ಮಾಡ್ಬೋದು, ಇದು ಒಂದು ಆಲೋಚನೆ. ಆದರೆ ಎಲ್ಲದರಲ್ಲೂ ಕೆಲಸದಲ್ಲಿ ತೊಂದರೆ ಆಗ್ತಾ ಇದ್ದರೆ ಜೀವನ ಹೇಗೆ ನಡೆಯುತ್ತೆ, ಮನೆ ಹೇಗೆ ಸಾಗುತ್ತೆ, ಯಾವ ರೀತಿಯಲ್ಲಿ ಸಾಲ ತೀರಿಸ್ಬೋದು, ಯಾವ ರೀತಿಯಲ್ಲಿ ಮನೆ ಕಟ್ಬೋದು, ತಾನೇನೋ ಒಂದು ಗಾಡಿ ತೊಗೋಬೇಕು, ಹೇಗೆ ತೊಗೋಬೇಕು, ಆತ ಒಂದು ಏನೋ ಒಂದು ಸೌಕರ್ಯ ಸವಲತ್ತು ಅನುಕೂಲಗಳದ್ದು ಬೇಕು, ಹೇಗೆ ಪಡಿಬೇಕು?
ಅಥವಾ ಏನೋ ಒಂದು ಬಂಡವಾಳ ಹಾಕಿ ಕಷ್ಟನೋ ಸಾಲನೋ ಸುಲನೋ ಏನೋ ಒಂದು ವ್ಯಾಪಾರ ಮಾಡಿದ್ರೆ ಆ ಕೆಲಸ ನಡೀತಿಲ್ಲ ಅಂದರೆ ಹೇಗಾಗುತ್ತೆ? ಹೇಗೆ ಮನುಷ್ಯ ಬಾಳ್ಲಿಕ್ಕೆ ಸಾಧ್ಯ? ಹಾಗಾಗಿ ಮಾಡುವಂಥ ಕೆಲಸ ಪರ್ಫೆಕ್ಟಾಗಿರ್ಬೇಕು, ಆ ಕೆಲಸದಲ್ಲಿ ಜಯ ಇರಬೇಕು. ಆ ಕೆಲಸ ಹಿಡಿದ ಕೆಲಸ ಸರಾಗವಾಗಿ ನಡೆದ್ರೆ ಅಥವಾ ಆ ಕೆಲಸ ಕಿರಿಕಿರಿ ಇಲ್ದಂಗೆ ನೆಮ್ಮದಿಯಾಗಿ ನಡ್ಕೊಂಡು ಹೋದರೆ ಖಂಡಿತವಾಗಿ ಬೆಳೀತಾರೆ. ಪದೇ ಪದೇ ಕೆಲಸದಲ್ಲಿ ಸೋಲಾಗ್ತಾ ಇದ್ದರೆ ಆ ಕೆಲಸಕ್ಕೆ ಬೆಲೆ ಇಲ್ಲ, ಆ ಕೆಲಸದಿಂದ ಉಪಯೋಗ ಇಲ್ಲ, ಜೀವನ ಅನ್ನೋದು ಅತಂತ್ರ ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಬರುತ್ತೆ. ಎಲ್ಲೋ ಕೂತ್ಕೊಂಡು ಯಾರೋ ದೊಡ್ಡದಾಗಿ ಹೇಳ್ಬೋದು, ಏನೋ ಹೇಳ್ಬೋದು, ನಿಮ್ಮ ಪ್ರಯತ್ನ ನೀವು ಮಾಡಿ ಒಳ್ಳೇದಾಗುತ್ತೆ ಅಂತ ನಾವು ಎಲ್ಲರೂ ಹೇಳ್ತಾರೆ, ನಾವು ಹೇಳ್ತೀವಿ, ಎಲ್ಲರೂ ಹೇಳ್ತಾರೆ. ಆದರೆ ಪ್ರಾಮಾಣಿಕವಾಗಿದ್ದರೂ ಕೂಡ, ಪ್ರಯತ್ನ ಪರಿಪೂರ್ಣ ಇದ್ದರೂ ಕೂಡ ಸೋಲು ಅನ್ನೋದಿದೆಯಲ್ಲ ಮನುಷ್ಯನನ್ನು ಕೆಳಗಡೆ ಬೀಳಿಸ್ಬಿಡುತ್ತೆ. ಒಂದು ಸಲ ಚಂದ, ಎರಡು ಸಲ ಚಂದ, ಪದೇ ಪದೇ ಸೋಲ್ತಾನೆ ಇದ್ರೆ. ಯಾಕಂದರೆ ಒಬ್ಬ ವ್ಯಕ್ತಿ ಒಳ್ಳೆ ಡಿಸ್ಟಿಂಕ್ಷನ್ ಪಾಸ್ ಆಗಿದ್ದಾನೆ ಎಲ್ಲ ಸಬ್ಜೆಕ್ಟಲ್ಲಿ, ಇಂಜಿನಿಯರ್ ಮಾಡಿದ, ಎಲ್ಲನೂ ಮಾಡಿದ, ಅದ್ರ ತಕ್ಕನಂಗೆ ಕೆಲಸ ತಗೊಳ್ಬೇಕಲ್ಲ, ಆಗ್ತಾ ಇಲ್ಲ. ಆತ ಅವನು ಓದಿರೋದು ಇಂಜಿನಿಯರಿಂಗ್ ಫೀಲ್ಡು, ಕೆಲಸ ಮಾಡ್ತಿರೋದು ಯಾವುದೋ ಒಂದು ಫೈನಾನ್ಸ್ ಬ್ಯಾಂಕಲ್ಲಿ, ಅಂದರೆ ಈ ಕಾಮರ್ಸ್ ಅಂತ ಫೀಲ್ಡಲ್ಲಿ, ಅಂದರೆ ಲೋನ್ ಮಾಡ್ತಕ್ಕಂಥ ಏನೋ ಒಂದು ಕೆಲಸ ಇರ್ತಾವೆ, ಆ ಒಂದು ಕೆಲಸ ಮಾಡ್ತಾ ಇದ್ದಾನೆ. ಅಂದರೆ ಓದಿದ್ದು ಒಂದು, ಮಾಡ್ತಾ ಇರೋದೊಂದು, ಪ್ರಯೋಜನ ಏನು? ಆತ ಕಾಮರ್ಸು ಎಂ ಬಿ ಎ ಅಂತದ್ದು ಮಾಡಿದ್ರೆ ಆ ಕೆಲಸ ಕರೆಕ್ಟಾಗಿ ಆಗ್ತಿತ್ತು. ಅಂದರೆ ಈ ಓದಿ ಇಂಜಿನಿಯರ್ ಅಂತದ್ದೆಲ್ಲ ಕಲ್ತು ಈ ಕೆಲಸ ಮಾಡ್ತಾ ಇದ್ದ ಅಂದರೆ ಈ ಕೆಲಸ ಏನು ತಪ್ಪಲ್ಲ, ಇದು ಅಂಥದ್ದೇ ಸ್ಥಾನಮಾನ ಇರ್ಬೋದು. ಆದರೆ ಒಂದಷ್ಟು ವರ್ಷಗಳ ಕಾಲ ಮಾಡಿದ ತಕ್ಷಣ ಆ ಒಂದು ಜೀವನನೇ ಬೆ ಚೇಂಜ್ ಆಗುತ್ತೆ. ಯಾಕಂದರೆ ಅದೇ ಕೆಲಸದಲ್ಲಿ ಮುಂದುವರಿತಾ ಹೋಗ್ತಾನೆ. ಹೀಗೆ ಓದಿರೋ ತಕ್ಕನಂಗೆ ಕೆಲಸ ಬೇಕು. ಒಬ್ಬ ವ್ಯಕ್ತಿನಷ್ಟೇ ಭಾಳ ಕಷ್ಟಪಟ್ಟು ಏನೋ ಒಂದು ವ್ಯವಹಾರ ಮಾಡ್ದ, ಒಂದು ಅಂಗಡಿ ಇಟ್ಟಿದ್ದ, ಅಂಗಡಿ ನಡೆದಿಲ್ಲ ಅಂದರೆ ಹೇಗೆ? ಅಂದರೆ ಸೋಲುಗಳು ಮನುಷ್ಯನನ್ನು ನಿತ್ರಾಣ ಮಾಡುತ್ತೆ. ಒಂದು ಸಲ ಚಂದ, ಎರಡು ಸಲ ಚಂದ, ಪದೇ ಪದೇ ಸೋಲುಗಳಾಗ್ತಾ ಇದ್ರೆ ಹೇಗೆ ಬೆಳಿಬೇಕು, ಹೇಗೆ ಉದ್ಧಾರ ಆಗಬೇಕು? ಆ ಒಂದು ಕೆಲಸದ ಅಂತಸತ್ವವನ್ನು ಕಳ್ಕೊಂಡು ಏನೂ ಬೇಡ ಎಂಬತಕ್ಕಂಥ ಮನಸ್ಥಿತಿಗೆ ಹೋಗ್ಬಿಡ್ತಾನೆ. ಇನ್ನೂ ಕೆಲವೊಮ್ಮೆ ಕೆಲಸದಲ್ಲಿ ಕಿರಿಕಿರಿ ಆಗ್ಬಿಟ್ಟು ಒಳ್ಳೆ ಕೆಲಸ ಇದ್ದಿದ್ದು ಬಿಟ್ಟು ಊರಲ್ಲೇನೋ ಕುರಿ ಸಾಕ್ತೀನಿ, ಮೇಕೆ ಸಾಕ್ತೀನಿ ಅಂತ ಹೋಗಿ ಕಳ್ಕೊಂಡಿರೋರು ಬಹಳಷ್ಟು ನೋಡಿದ್ದೇವೆ. ಹೀಗೂ ಕೂಡ ಉಂಟು. ಅಂದರೆ ಅತಂತ್ರದ ಬದುಕು. ಲಾಭ ಆದರೆ ಲಾಭ, ಲಾಭ ಆದರೆ ಎಲ್ಲರೂ ಒಳ್ಳೆ ಪ್ರಶಸ್ತಿ ಕೊಟ್ಟು ಗೌರವ ಕೊಟ್ಟು ಅವನ್ನ ಸನ್ಮಾನ ಮಾಡ್ಬೇಕು, ಯಾಕಂದರೆ ಹೈನುಗಾರಿಕೆಯಲ್ಲಿ ಏನೋ ಸಾಧನೆ ಮಾಡ್ದ ಅಂತ. ನಷ್ಟ ಆದರೆ ಯಾರು ಹೊಣೆ ಅದಕ್ಕೆ? ಯಾರು ಬಂದು ನೋಡ್ತಾರೆ ಅದಕ್ಕೆ? ಹೀಗೆ ಎಲ್ಲವನ್ನೂ ಅವಲೋಕನ ಮಾಡಬೇಕು. ನಮ್ಮ ನೇರವಾಗಿ ನಾವು ಏನೂ ಹೇಳೋದಲ್ಲ. ಅವನು ಬಿಟ್ಟ, ಇವನು ಲಕ್ಷ ದುಡಿತಾ ಇದ್ದಾನೆ, ಇವನು ಕೋಟಿ ಮಾಡ್ತಾ ಇದ್ದಾನೆ, ಈ ವ್ಯವಹಾರದಲ್ಲಿ ಈ ಲಾಭದಲ್ಲಿ ಮಾಡೋರು ಇದ್ದಾರೆ. ಅದೇ ರೀತಿಯಲ್ಲಿ ಹೋಗಿ ಕಳ್ಕೊಂಡವರು ಬಹಳಷ್ಟು ಜನ ಇದ್ದಾರೆ. ಮಾಡಿದ್ದ ಹತ್ತು ಜನ ಆದರೆ ಕಳ್ಕೊಂಡವ್ರು ಸಾವಿರ ಜನ ಇದ್ದಾರೆ.
ಎಲ್ಲವನ್ನು ಯೋಚನೆ ಮಾಡಿ, ಏನೋ ಕೆಲಸ ಮಾಡ್ತೀನಿ ಬಿಡ್ತೀನಿ ಏನೋ ಮಾಡ್ತೀನಿ ಅನ್ನೋಕ್ಕಿಂತ ಮುಂಚೆ ಪೂರ್ಣವಾಗಿ ವಿದ್ಯೆ, ಆಲೋಚನೆ, ವ್ಯವಸ್ಥೆನ ಕಲ್ತ್ಕೊಂಡು ಮುಂದೆ ಹೋಗಿ. ಅಥವಾ ನಿಮ್ಮ ಕೆಲಸದಲ್ಲಿ ಪದೇ ಪದೇ ಸೋಲುಗಳಾಗ್ತಾ ಇದ್ರೆ ಏನಕ್ಕೆ ಆಗ್ತಾ ಇದೆ ಸೋಲು, ನಾನೇನು ಮಾಡ್ತಾ ಇದ್ದೀನಿ, ಏನು ತಪ್ಪು ನಡೀತಾ ಇದ್ದೀನಿ ಅನ್ನೋವಂಥ ಒಂದು ತಿಳುವಳಿಕೆ ಜ್ಞಾನ ಇರಲಿ. ಆಯಿತು, ಕೆಲಸದಲ್ಲಿ ಪದೇ ಪದೇ ಸೋಲುಗಳಾಗ್ತಾ ಇದೆ, ಈ ಸೋಲಿಂದ ಹೊರಗಡೆ ಹೇಗೆ ಬರಬೇಕು, ತಾವು ಈ ಪರಿಹಾರ ಮಾಡಿ. ತಾವು ಬುಧವಾರ ದಿವಸ, ವಾರದ ಒಂದು ದಿವಸ ಬುಧವಾರ, ಪ್ರತಿ ಬುಧವಾರ ಅರಳಿ ಎಲೆಯನ್ನು ತೆಗೆದುಕೊಳ್ಳಿ. ಅರಳಿ ಎಲೆ ಮೇಲೆ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೀರಿ. ಏನು ಒಂದು ಎರಡು ನಿಮಿಷದ ಕೆಲಸ ಅಷ್ಟೇ ಇದು. ಸ್ವಸ್ತಿಕ್ ಚಿಹ್ನೆಯನ್ನು ಬರೀರಿ. ಸಿಂಧೂರದಲ್ಲಾದರೂ ಬರೀರಿ, ಅರಿಶಿನದಲ್ಲಾದರೂ ಬರೀರಿ. ಬರೆದ ನಂತರ ಅದರ ಮೇಲೆ ತಾವು ಈ ಅನ್ನವನ್ನು ತೆಗೆದುಕೊಂಡು, ಸ್ವಲ್ಪ ಮಾಡಿರ್ತಕ್ಕಂಥ ಅನ್ನವನ್ನು ತೆಗೆದುಕೊಂಡು ಅದಕ್ಕೆ ಬೆಲ್ಲ ಮತ್ತು ಹಾಲನ್ನು ಮಿಶ್ರಣ ಮಾಡಿ ಉಂಡೆ ಆಕಾರದಲ್ಲಿ ಏನಾರು ಮಾಡಿ ಆ ಅರಳಿ ಎಲೆ ಮೇಲೆ ಇಟ್ಟು ಹೋಗಿ. ಅಂದರೆ ಎಲ್ಲಿಡಬೇಕು? ಯಾವುದಾದ್ರೂ ಇರುವೆಗಳು ತಿನ್ನೋ ಥರ ಇರಬೇಕು, ಅಥವಾ ಪಕ್ಷಿಗಳಾದರೂ ತಿನ್ನೋ ಥರ ಇರಬೇಕು. ಆ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಕೊಂಡಿಡಿ. ಹೀಗೆ ತಾವು ಬುಧವಾರ ಬುಧವಾರ ದಿವಸ ಮಾಡ್ಕೊಂಡು ಹೋಗೋದ್ರಿಂದ ಖಂಡಿತವಾಗಿ ಎಲ್ಲಿ ಸೋಲು, ಹತಾಶೆ, ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದೀರಾ, ಕೆಲಸದಲ್ಲಿ ಕಾಡಾಟ ಅನುಭವಿಸ್ತಾ ಇದ್ದೀರಾ, ಅಥವಾ ಕೆಲಸನೇ ಆಗ್ತಾ ಇಲ್ಲ, ಕೆಲಸದಲ್ಲಿ ಬಹಳ ವೀಕ್ ಆಗಿದ್ದೀರಾ, ಅಂಥವ್ರಿಗೆ ಖಂಡಿತವಾಗಿ ಇದು ರಹದಾರಿ, ಒಳ್ಳೆಯ ಒಂದು ಬೆಳವಣಿಗೆ, ಹಾಗೆ ಜೀವನದಲ್ಲಿ ಒಂದು ಅತಂತ್ರತೆಯಿಂದ ಸ್ವತಂತ್ರತೆ, ಫಲಿತಾಂಶ ಸಿಗುತ್ತೆ, ಉತ್ತಮವಾಗಿ ಬೆಳೀತೀರ, ಗೆಲ್ತೀರ, ಒಂದು ಕೆಲಸದಲ್ಲಿ ಏನೋ ಒಂದು ಹೆಸರಾದರೂ ಮಾಡ್ತೀರ. ಸೋಲು ನಿಮ್ಮ ಹತ್ರ ಸುಳಿಯಲ್ಲ, ಇದು ಮಾತ್ರ ಖಾತ್ರಿ. ಮಾಡಿ, ಪ್ರತಿ ಬುಧವಾರ ಮಾಡ್ತಾರೆ. ಖಂಡಿತ ಈ ಪರಿಹಾರ ಮಾಡಿ ಶುಭವನ್ನು ಪಡಿಬೋದು ತಾವು. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲು ಕರೆ ಮಾಡಿ ಸಮಯವನ್ನು ಖಚಿತಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.